ಈ ವಿಡಿಯೋ ಕೇವಲ ಕಾಲ್ಪನಿಕ ಮತ್ತು ನಿಮ್ಮ ಮನೋರಂಜನೆಗಾಗಿ ಮಾತ್ರ.
ಇವನು ಅವನು ಬ್ರೇಕ್ ಹತ್ತುಂಗಿಲ್ಲ. ಎಂತ ಗಾಲಿಲೆ, ಎಂತ ಗಾಡಿದ ಇವನು ಅವನ. ತಳಗ ಇಳಿಸ್ಲೆ ಅವಂಗ, ಇಳಿಲ್ಲ ತಳಗ
ಹಾಂ, ಇಳಿತ
ಕೊಡ್ತೇನಣ್ಣ.
ಬಿಡವ್, ಕುರಿ ಕಟ್ಟವ್.
ಆಯ್ತು.
ಅಣ್ಣ ಬೇಡಣ್ಣ, ಕೊಡ್ತೇನಣ್ಣ. ಸಂಜೆ ಮಟ್ಟ ಹೆಂಗಾರ ಮಾಡಿ ಕೊಡ್ತೇನಣ್ಣ.
ಬಂದೂಕ್ ತಾಲೆ, ಬಂದೂಕ್ ತಾಲೆ ಮಬ್ಬ ಹಡಿಸಿ ಮಗನ ಬಂದೂಕ್ ತಾ.
ಹಾಂ, ಎರಡು ನಿಮಿಷ
ಏಟು ಸಣ್ಣದ
ಅಷ್ಟೇ ಸಿಕ್ತು ನನಗೆ.
ಇವಂದು ಇಟ್ಟ ಇರ್ಬೇಕ್ಲೆ ಬಂದೂಕ ಮಗನ. ಗುಂಡ್ ಎಲ್ಲದಾವ್ ಅದ್ರೊಳಗ. ತಾ ಇವತ್ತ ಇವತ್ತು ಇವನು ಮ್ಯಾಗಿಂತ್ರ ಹಾಕಿ ತೆಳಗಿಂತ್ರ ಗುಂಡ ತೆಗಿತಂತ.
ಗುಂಡು ಗುಂಡು ನೋಡೋಣ.
ಇಟ್ಟು ದೊಡ್ಡ ಗುಂಡ ಹೊಕ್ಕೈತೇನಿದ?
ನಿಮ್ ಕಡೆ
ಹ್ಮ್ ಹೊಕ್ಕೈತಿ.
ಇಲ್ಲ ಹಾಕಿದ್ರು ಹೋಗ್ತದ, ಇಲ್ಲ ಹಾಕಿದ್ರು ಹೋಗ್ತದೆ.
ಏ ಮುಂದೆ ನೋಡಿ, ಇದು ಗುಂಡ ಹಿಂದ ಹಾಕ್ತಾರ ಮುಂದ್ ಹಾಕ್ತಾರ?
ಈಗ ಗೊತ್ತಿಲ್ಲ ಅಣ್ಣ.
ನಾನ ಹಾಕ್ತೇನೆ, ಹಿಂದ ಹಾಕ್ತೇನೆ ಇವ್ ಅವನು. ಹ್ಮ್ ತಾರೊಕ್ಕ ತಡಿ ಒಂದು ನಿಮಿಷ ಮಗನ, ನಿನಗ ಐತಿ ನಿನಗ ಫುಲ್ಲು ನಾನು ಪಾಶಾಗೆ ಹೊಡಿತೀನಿ ನಿನಗ.
ಈಗ ಈಗಿಲ್ಲ ಅಣ್ಣ.
ಏನ ಇನ್ನೂ ಮಠ ಇವನು ಅವನು ಇಂಥ ಮಟ್ರ ಮಟ್ರ ಬಿಟ್ಟಲ್ಲ ನಾನು. ಟಸ ಟಸ ಟಸ
ನನಗೆ ಸ್ವಲ್ಪ ನನಗೆ
ನಿಮ್ಮ ಬಡಿಸಿ ಮಗನ ನಿನ್ನೆರ ಜಳಕ ಮಾಡಿ ನಿನ್ನ ಅವನೇನೇನು ಹಚ್ಕೊಂಡಿಲ್ಲ ಬಿಡಲೇ. ರೊಕ್ಕ ಇಲ್ಲ ಮೊದ್ಲು ಹೊಸ ತಗೊಳಕ. ತೆಗಿಲ ರೊಕ್ಕ, ರೊಕ್ಕ ತೆಗಿ ಈಗ.
ಅಣ್ಣ ಕೊಡ್ತೇನಣ್ಣ, ಸಂಜೆ ಮಟ್ಟ ಕೊಡ್ತೇನಣ್ಣ. ಅಣ್ಣ ಸಂಜೆ ಮಟ್ಟ ಕೊಡ್ತೇನೆ
ಅಣ್ಣ ಅಣ್ಣ ಕೊಟ್ಟಿನಿಲ್ಲ.
ಎಷ್ಟ್ ಅದಾವ ಒಟ್ಟ ತೆಗಿ.
ಅಣ್ಣ. ಅಣ್ಣ ಸಂಜೆ ಮಟ್ಟ ಕೊಡ್ತೇನಣ್ಣ.
ಏ ಈಗ ಎಷ್ಟ್ ಅದಾವ ಒಟ್ಟ ತೆಗಿಲಿ.
ಅಣ್ಣ ಈಗ ಎಂಟು ರೂಪಾಯಿ ಅಷ್ಟೇ ಅದ ಅಣ್ಣ ನನ್ನ ಕಡೆ ಅಣ್ಣ.
ಹಾ ಎಂಟ ರೂಪಾಯಿ
ಎಂಟು ರೂಪಾಯಿ ಅಷ್ಟೇ ಅದ ಅಣ್ಣ.
ರೊಕ್ಕನ ಅರ್ಧ ಮೊದಲು ಕಟ್ಟಿನಿ.
ಅಣ್ಣ ಅಣ್ಣ
ಅದು ಸಿಗರೇಟ್ ರೇಟ್ ಎಷ್ಟೈತ್ಲೆ ನಾವು ಕುಡಿಯೋದು ಉದ್ದಂದ?
ಇಲ್ಲ ಅಣ್ಣ.
ಇಪ್ಪತ್ತೆಂಟು ರೂಪಾಯಿ.
ತೆಗಿ ಇಪ್ಪತ್ತೆಂಟು, ತೆಗಿ ಇಪ್ಪತ್ತೆಂಟ, ತೆಗಿ ಇಪ್ಪತ್ತೆಂಟು ಈಗ ತೆಗಿ ಈಗ ಬೇಕೀಗ.
ಅಣ್ಣ ಸಂಜೆ ಸಂಜೆ ಕೊಡ್ತೇನಣ್ಣ. ಅಣ್ಣ ಸಂಜೆ ಕೊಡ್ತೇನಣ್ಣ. ಅಣ್ಣ ಅಣ್ಣ ಸಂಜೆ ಕೊಡ್ತೇನೆ ಅಣ್ಣ. ಎಂಟು ರೂಪಾಯಿ ಅಷ್ಟು ಅದ ಅಣ್ಣ.
ತಾ ಅಟ್ಟ ತಾ ಅಟ್ಟ ತಾ. ನಿನ್ನ ಅವನು ಇಟ್ಟ ಕೊಟ್ಟೆ ಬರೋಬ್ಬರಿ.
ಅಷ್ಟ ಅದ ಅಣ್ಣ.
ಎಂಟನೇ ಕಡಿಮೆ ಅದಾವ ಮಗನ ಇದ್ರೊಳಗ, ಎಂಟನೇ ಕಡಿಮೆ ಅದಾವ ಇದ್ರೊಳಗ.
ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅಷ್ಟ ಅದ ಅಣ್ಣ ನನ್ನ ಕಡೆ ಅಣ್ಣ.
ಯಾವಾಗ ಕೊಡ್ತಿ ಉಳ್ದಿದ್ ದುಡ್ಡ ಮಗನ? ನನಗೀಗ ಎಂಟ ರೂಪಾಯಿ ಕೊಟ್ಟಿ ಮಗನ.
ಹ್ಞೂ ಅಣ್ಣ.
ಇವಂಗ ಭರೋಸಾ ಇಲ್ಲ ಇವನ ಮ್ಯಾಗ ದೋಸ್ತ, ಇವನ ಮ್ಯಾಗ ಭರೋಸಾ ಇಲ್ಲ.
ಏ ಅಣ್ಣ ಕೊಡ್ತೇನಣ್ಣ. ಅಣ್ಣ ಕೊಡ್ತೇನಣ್ಣ, ಸಂಜೆ ಕೊಡ್ತೇನಣ್ಣ.
ಹೆಂಗ್ ಮಾಡು ನೀ?
ಏ ಅಣ್ಣ ಸಂಜೆ ಕೊಡ್ತೇನಣ್ಣ, ಸಂಜೆ ಕೊಡ್ತೇನಣ್ಣ.
ಅವಂಗ ದಾರ ಕಟ್ಟ ಇಲ್ಲಪ್ಪ ಅಂದ್ರ ಈ ಸಣ್ಣ ಬಂದೂಕಿಲೆ ಇವನೊಂದ್ ದೊಡ್ಡ ಗುಂಡ ಹಾರಿಸ್ತೇನೆ ನಾನು.
ಅಣ್ಣ ಕೊಡ್ತೇನಣ್ಣ,
ಕಟ್ಟ ಅವಂಗ ದಾರ ದಾಕೊಂಡ್ ನಡಿ, ಸಂಜೆ ಮಟ ನಮ್ ಜೊತೆನೇ ಇರ್ಲಿ.
ಸಂಜೆ ಕೊಡ್ತೇನಣ್ಣ. ಏ ಬ್ಯಾಡಣ್ಣ, ಬ್ಯಾಡಣ್ಣ.
ದಾರ ಕಟ್ಟಿಲ್ಲ,
ದಾರ ಕಟ್ಟ
ಅಣ್ಣ ಸಂಜೆ ಕೊಡ್ತೀನಣ್ಣ. ಅಣ್ಣ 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 ಸಂಜೆ ಕೊಡ್ತೇನಣ್ಣ. ಅಣ್ಣ ಅಣ್ಣ ಅಣ್ಣ
ಇದು ನಡೀತೈತಿ.
ತಗಿಲಿ ನಿನ್ನ ಅವನು ಮಣ್ಣರ ಕೊಡ್ಸಿಲ್ಲ ಉಡ್ದಾರ ನಿನಗ ಅದನ್ನ ಪ್ಯಾಂಟೇಜ್ ಇರ್ಲಾರ್ದಕ್ಕ
ಅಣ್ಣ ಅಣ್ಣ ಸಂಜೆ ಕೊಡ್ತೇನಣ್ಣ. ಅಣ್ಣ ಸಂಜೆ ಕೊಡ್ತೇನಣ್ಣ. ಅಣ್ಣ ಸಂಜೆ ಕೊಡ್ತೇನಣ್ಣ.
ಹಾ,
ಏ ಅಣ್ಣ ಸಂಜೆ ಕೊಡ್ತೇನಣ್ಣ.
ಕಟ್ಟ.
ಹಿಂದೆ ಮಾರ ಕೈ, ಹಿಂದೆ ಮಾರ ಕೈ.
ಕೊಡ್ತೇನಣ್ಣ.
ಹಗರ ಕಟ್ಟ ಮಗನ ಎಲ್ಲರ ಸಿಕ್ಕೊಂಡಿತ್ತು ಮತ್ತ ನಿನಗೆ ಅರ್ಥ ಆಗೋದಿಲ್ಲ ಬಿಡ.
ಅಣ್ಣ ಸಂಜೆ ಕೊಡ್ತೇನಣ್ಣ.
ಹೆಂಗ್ ಮಾಡ್ತೀಪ?
ಅಣ್ಣ ಸಂಜೆ ಕೊಡ್ತೇನಣ್ಣ. ಅಣ್ಣ ಕೊಡ್ತೇನೆ ಕೊಡ್ತೇನಣ್ಣ ಕೊಡ್ತೇನೆ.
ಸಂಜೆ ಕೊಡ್ತಿ, ಸಂಜೆ ಕೊಡ್ತಿ, ಸಂಜೆಗೆ ಮತ್ತೆ
ಹಾ ಅಣ್ಣ ಕೊಡ್ತೇನಣ್ಣ.
ಎಟ್ಟ
ಸಿಗರೇಟಿಗೆ ರೊಕ್ಕ ಕಡಿಮೆ ಬೀಳ್ತಾವ ನಮಗ.
ಹಾ ಅಣ್ಣ ಕೊಡ್ತೇನಣ್ಣ.
ನಾಳೆ ಬೇಕಾ?
ಅಣ್ಣ ಕೊಡ್ತೇನೆ.
ಇಪ್ಪತ್ತು ರೂಪಾಯಿ ಕೊಡ್ಬೇಕು, ಬಡ್ಡಿ ಕೊಡ್ಬೇಕು.
ಬಡ್ಡಿ ಜೊತೆ ಬೇಕೋ ಮಗನ, ಬಡ್ಡಿ ಜೊತೆ ಬೇಕು ನನಗ.
ಹಾ ಕೊಡ್ತೇನಣ್ಣ ಕೊಡ್ತೇನಣ್ಣ.
ಆ ಸಿಗರೇಟ್
ಹಾ ಕೊಡ್ತೇನೆ.
ಈಗ ಸುಮ್ಕ ನಡಿ, ಸಂಜೆ ಮಟ ನನಗ ರೊಕ್ಕ ಬೇಕು.
ಅಣ್ಣ ಅಣ್ಣ ಆಯ್ತಣ್ಣ.
ಹ್ಮ್ ನಡ್ಲಿ, ಬ್ಯಾರೆ ಕಡೆ ಉಸುಲಿ ಮಾಡು ನೀ. ಅವನು ಇವತ್ತು
ಹತ್ತಿರ
ನೀ ಒಂದ್ ಸ್ವಲ್ಪ ಸೆಂಟ್ ಹೊಡ್ಕೋತೇನ? ಕಚ ಕಚ ಕಚ
ಹಾ ನಡಿ.
ನೀನ್ ನಾವು ಇಟ್ಟು ದೊಡ್ಡ ಬದ್ಮಾಸ್ ಹಡ್ಸಿ ಮಗನ.
ಪೆಟ್ರೋಲ್ ಹಾಕಿದ್ದೈತಿ ನೋಡ್ ಮೊದಲ ಅದ್ರೊಳಗ.
ಮುಂಜಾನಾರ ನೂರು ರೂಪಾಯಿ ಉಸೂಲಿ ಮಾಡೇವಿಲ್ಲ ನಾವು, ಅದ್ರಲ್ಲೇ ಹಾಕ್ಬೇಕು ಬೇಡ ಪೆಟ್ರೋಲ್.
ನೂರು ರೂಪಾಯಿ ಇಪ್ಪತ್ತೆಂಟು ನಿನಗ್ ತಂದು ಕೊಟ್ಟೆನ.
ಅದು ಹೋದ್ಲೆ ಸಿಗರೇಟಿಗೆ ಉಳಿಕಿದ್ದ ಪೆಟ್ರೋಲಿಗೆ ಬೇಕು ಬೇಡ.
ಅರ್ ಎರಡು ರೂಪಾಯಿ
ಬೇಡ ಬೇಡ, ಇವತ್ತು ಅಲ್ಲಿ ಹೋಗೋಣ. ಐವತ್ತೆಂಟು ಸಾವಿರ ರೂಪಾಯಿ ಕೊಡವಂತನಲ್ಲ ಅವನವ್ನ, ಅದ್ರೊಳಗೆ ಹೊಸ ಗಾಡಿನ ತೊಗೊಂಬರುಂಬ. ಇವತ್ತು ಬುಲೆಟ ತಗೊಂಡು ಬರೋಂಬ.
ಅವ್ ಎರಡೂವರೆ ನೂರು ರೂಪಾಯಿ ಕೊಡ್ತೈತಿ.
ಕುಂದ್ರಿ, ಉಸುಲಿ ಮಾಡಿ ಮಾಡಿ ಇವತ್ತು ನಾವು ಗಾಡಿನ ತಗೊಳ್ಳೋಣ ಇವತ್ತು ಹೊಸದ. ಚಾಲು ಹಾಕೋ ಮಗನ, ನಡಿ ಶೋರೂಮ್ಗೆ ಹೋಗು ನಡಿ, ಸೀದಾ ಶೋರೂಮ್ ಹೋಗಿ ಹೊಸ ಗಾಡಿನ ತೊಗೊಂಬರುಂಬ.
ಲಘು ಬಿಡು.
ಏ ಮಾವ, ನೋಡಿ ನೀ ಹೇಳಿದ್ದು ಕುಡ್ಸನ್ನ ಮತ್ ಬೇಕ ನಂಗ.
ಹುಡ್ಕಿ ಇಲ್ಲಿ ಪಾರ್ಕ್ ಐತಿ ಬಾಲೆ, ಇಲ್ಲಿ ಯಾವ ಪಾರಿವಾಳ ರಗಡ್ ಬಂದಿರ್ತಾವ.
ನಡಿ ಹೋಗು ನಡಿ.
ಅದ್ರಾಗಿಂದ ಒಂದ್ ಹುಡ್ಕುನಂತ ಯಾವ್ದು ನೀ ಬೇರೆ ಇರ್ತಿ ನೋಡ, ಅದನ್ನ ಕಟ್ಟಾಕ್ತಿ. ಹ್ಮ್ ಒಟ್ಟ ಇಲ್ಲಿ ಒಂದೇ ಆದ್ರ ಒಂದು ಪಾರಿವಾಳ ನಿಂಗ್ ತೋರಿಸ್ತೀನಿ.
ಹ.
ಟಿಕೆಟ್ ತಗೋಬೇಕಲ್ಲೇ,
ತಗೋ, ಎಲ್ಲ ನಿಂಗ ಕುಡಿಸಿ ಖಾಲಿ ಮಾಡಿ ನಾ ಮೊದ್ಲ.
ರೊಕ್ಕಿಲ್ಲ.
ಏನಿಲ್ಲ, ಎಲ್ಲಾ ಖಾಲಿ ಆಗ್ಯಾವ.
ಸಂಗಲ್ವಾಡಿ ಆದೆ.
ಎಲ್ಲ ಆತ.
ಏನ್ ಏನ್ ಮತ್ತು ನನ್ ಪರ್ಸ ತೆಗ್ಸಿದಲ್ ಮಗನ, ಮತ್ತು ಒಳ್ಳೆ.
ತೆಗಿಪಾ.
ಹ್ಮ್ ತೆಗಿಸ್ತೀನಿ ತಡಿ. ಹಾ ತಗೋತೇನೆ ತಗೋತೇನೆ.
ತಗೋರೋ ಮರ, ಲಘು ಲಘು ತಗೋ.
ಎರಡು ಕೊಡ್ರಿ ಅಮ್ಮ. ಚಿಲ್ಲರ್ ಮಟ್ಟ
ಚಿಲ್ಲರ್ ಕರೆಕ್ಟ್ ಐತ್ರಿ ರೊಕ್ಕ ಇಪ್ಪತ್ತು ರೂಪಾಯಿ.
ಇರ್ಲಿ ಕೊಡ್ರಿ. ನಾವು ಆ ಹಳ್ಯಾಗ ಬಂದೀವ್ರಿ ನಾವು.
ಇಲ್ಲ ಇಲ್ಲ ಇಲ್ಲ, ಅಷ್ಟೇ ರೀ ಅದು. ಇಲ್ಲ, ಎಲ್ಲರ ಬರ್ಲಿ, ಎಲ್ಲರ ಇದನ್ನ ಆಗ್ಲಿ ರೀ.
ಒಟ್ಟು ಇಪ್ಪತ್ತು ಕೊಡುದ್ರಿ.
ಇಪ್ಪತ್ ಕೊಡೋದ್ರಿ, ಮತ್ತೆ ಅಷ್ಟ್ ಕೊಟ್ಟ ಒಳಗ್ ಹೋಗೋದ್ರಿ.
ಅಯ್ಯೋ, ಒಂದ್ ಹಂಗ ಬಿಡ್ತಾರಂತ ಬಂದಿದ್ರಿ ಪಾಪ.
ಹಂಗ ಬಿಡ್ತಾರ್ರಿ, ಫ್ರೀ ಏನ್ರಿ ಇದು?
ನೀವು ನಮ್ಮ ಹಳ್ಯಾಗ ಹುಡ್ಕಾಕ್ ಬಂದಿದ್ರಿ.
ನೀವು ಹುಡುಕೋಲ್ರಕ ಏನಾರ ಸಿಕ್ಕ ಸಿಕ್ಕನ್ರಿ ಒಳಗ್.
ಈಗ ಸಿಗ್ತಾವಲ್ರಿ ಒಟ್ಟ ಪರವಾಳ ಇರ್ತಾವಲ್ರಿ ಒಳಗ.
ಹಾ, ಸಿಗ್ತಾನ್ರಿ. ಹಾ.
Thanks ರೀ ಅಮ್ಮ, thanks ರೀ.
ಏ ಕಣಗಿನ ಕಾಣವಿಲ್ಲೋ ನಿನಗ, ನೋಡ್ಕೊಂಡ್ ಹೋಗ್ ಬರಂಗಿಲ್ಲ. ನಾಚಿಕೆ ಮಾನ ಮರ್ಯಾದೆ ಐತಿಲ್ಲೋ ನಿನ್ಗ ಒಂದ್ ಸ್ವಲ್ಪರ?
ಏ ಮಾವ, ಇಲ್ಲಿ ಹೋಗೋಸಾಕತ್ತಿಲ್ಲ ನನಗ.
ಅಲ್ಲೇ ಅಲ್ಲಲ್ಲೇ ನಿನಗೆ ಇತ್ತ ಬಾಲ್ಯ ಅಂದ್ರೆ ಹೋಗಿ ಡಿಕ್ಕಿ ಹೊಡೆದಿ ಮತ್ತ.
ಏನ್ರಿ ನಿಮ್ಗೂ ಹೇಳಕ್ ಬರ್ತೈತಿಲ್ಲ? ದೊಡ್ಡ ದೊಡ್ಡ ಎರಡ್ ಕಣ್ ಮುಂದ್ ಇಟ್ಕೊಂಡನು ಹೇಳಕ್
ಏ
ಏನಾತ್ವ ಈಗ ಏನಾತು?
ಬರಂಗಿಲ್ಲ ನಿಮ್ಗ್.
ಏನು ಆಗಿರ್ಲಿಲ್ಲ.
ಏ ಮಾವ, ಸುಮ್ನೆ ಇದು ಜಾಸ್ತಿ ಮಾಡ್ಬೇಡ, ಕುಡು ಚಪ್ಪಲಿ ಹೊಡಿತಾರ ಬರ್ರಿ ಈಗ ನಮ್ಗ.
ಹಂಗಂದಿ ಬ್ಯಾರೆ ಬ್ಯಾರೆ ಹುಡ್ಕುಣ.
ಹಾ, ಮತ್ತೆ ಬ್ಯಾರೆ ಹುಡ್ಕೊಂಡ್ ಬಾ.
ನಡಿ ನಡಿ ನಡಿ.
ಮಾವ, ಈಗಾರ ಹಿಂಗಾತ, ಒಳಗ್ ಹೋದ್ಕೂಡ್ಲೆ ನಂಗ್ ಬೇಕಾ ಬೇಕಾ
ಹಾ ಹೇಳಲೆ. ಹ್ಮ್ ಒಂದ್ ನೋಡೋಣ ಬಾಲೆ, ಮತ್ ಹೊಸ ಹೊಸ.
ಮಾವ.
ಹ್ಮ್
ಇವತ್ತೇನಾರ ಇಲ್ಲಿ ಹುಡುಗಿ ಗಿಡ್ಗಿ ಸಿಗ್ಲಿಲ್ಲ ಅಂದ್ರ ಅಲ್ಲಿ ಗೊಂಜಾಳ ತನಿ ಮಾರಾತಿದ್ನಲ್ಲ, ಹಾ, ಅದ ತುರುಕೊಂಡ್ ಸತ್ ಹೋಗ್ಬಿಡ್ತಾನ
ಹ್ಮ್ ಉದ್ದನ್ ದಪ್ಪನು. ಹ್ಮ್ ಅಲ್ಲೇ ಅದು ಹೆಂಗ್ ಸಾಯ್ತಿಲ್ಲ ಇಲ್ಲಿ ಅವನ್ನ ಇಟ್ಕೊಂಡ್ರ?
ಮಾವ. ಅದು ಸಿಕ್ಕೊಂತಂದ್ರ ಒಂದ್ ವಾರಗಟ್ಲೆ ಒಳಗಿಂದ ಹೊರಗ್ ಬರಂಗಿಲ್ಲ, ಹೊರಗಿಂದ ಒಳಗ್ ಹೋಗಂಗಿಲ್ಲ, ಒಮ್ಮೆ ಮುಗಿತ.
ಹ್ಮ್ ಆ ಎಲ್ಲ ಒಳಗಿಂದೊಳಗ ಹೊರಗಿಂದೊಳಗ.
ಟ್ರೈ ಮಾಡ್ತೀಯ ನೀ ಒಮ್ಮೆ?
ಮತ್ ನಾ ಇಟ್ಕೋಬೇಕಾಕೈತಿ ಬಿಡ್ಲ ಅದನ್ನ.
ಇಲ್ಲ ನೋಡು ಒಮ್ಮೆ ಇಟ್ಕೊಂಡೆ
ಏ ನೀ ಇಟ್ಕೊಂಡ ಮ್ಯಾಗ ನಾ ಮತ್ ಟ್ರೈ ಮಾಡ್ತೀನಿ ಬಾನ. ಅದೇನ್ ಮಾಡ್ತಿಲ್ಲ ಉದ್ದನ್ ದಪ್ಪನ್ ತಗೊಂಡ ಮತ್ ಮುಂದ್ ನೋಡೋಣಂತ ಮುಂದಿನ ಕೆಲಸ ಮಾಡೋಣ ನಡಿ.
ಹಂಗ ನೋಡೋಣ.
ಅಡ್ಯಾ ಮಸ್ತ್ ಮಾಲ್ ಕೂತೈತಿ ನೋಡ್ಲಿ ಅಲ್ಲಿ. ಹುಡುಗಿ ಅಂದ್ರ ಆ ಹುಡುಗಿ ನೋಡ್ಲಿ.
ಮಾಲ್ ಅನ್ನಾಗತ್ತಿಯಲ್ಲಪ್ಪ ನೀ, ನಿನಗ್ ನೋಡಾಕತ್ತಿ ನೀ.
ಹುಡ್ಡ ಹುಡುಗಿ ಹುಡ್ಡ ಅಲ್ಲ ಅಲ್ಲ, ನಾ ನನ್ನ ಇದ್ರೊಳಗಿದ್ದೆ ನಿನಗ ಅದ ನೋಡಲ್ಲ ಹೆಂಗೈತಿ ನೋಡ್ ಹುಡುಗಿ ಹೆಂಗೈತಿ, ಲಕ್ಕ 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 ಅಂತ ನೋಡ್ ಹುಡುಗಿ.
ಹಾ, ಮತ್ ಹುಡುಗಿ ಅಂತ ಹೇಳು ಮರ, ಚಲೋ ಅದಾಳನ?
ನಡಿ ಹಂಗಾರ ನೀ ಹ್ಯಾಂಗ ಪ್ರಪೋಸ್ ಮಾಡ ನೋಡೋಣ.
ಹಾ. ಏ ಮಾಮ, ನೀನು ಬಾರೋ ಮರ ನಂಗ್ ಕೂಡ.
ಹ್ಮ್ ನಾ ಅದೇನು ಹೋಗ್ಲಿ, ನೀ ಟ್ರೈರ ಮಾಡ.
ಹಿಂಗ್ ಮುಂದ್ ಉಗಿಸ್ ಕೈ ಬಿಡ್ಬಾರ್ದ ನಂಗ.
ಇಲ್ಲ ಬಾರು, ನೀ ಪ್ರಪೋಸರ ಮಾಡಿ ಹೋಗ್ಲಿ ಮಗನ.
ಮಾವ ಹೇಳ್ಬಾರು ಮರ, ನೀ ಹಂಗ ನಿಂತಿಯಲ್ಲ.
ನಿಮ್ದ ಏನಾರ ಐತೇನ್ರಿ ಹೇಳುದು?
ಹೇಳೋದಂತೂ ಭಾಳ ಐತೆ. ಇವ ನಮ್ಮ ಹಳೆಯ ದೊಡ್ಡ ಕನ್ಸ್ಟ್ರಕ್ಷನ್ ಕಂಪ್ನಿ ಐತಿ ಒಂದ, ವ್ಯಾಸ್ ಕನ್ಸ್ಟ್ರಕ್ಷನ್ ಕಂಪ್ನಿ ಅಂತ ಹೇಳಿ ಕಂಪ್ನಿ ದೊಡ್ಡದೈತಿ.
ಹ್ಮ್ ಹಾ ರೀ.
ಇಪ್ಪತ್ತಾಳು ದುಡಿತಾವ್, ಐದು ಕಾರ್ ಅದಾವ್, ಒಂದು ಎಂಟು ಬೈಕ್ ಅದಾವ್. ಮಸ್ತ್ ದುಡಿತಾನ, ತಿಂತಾನ, ಉಣ್ತಾನ, ಅಡ್ಡಾಡ್ತಾನ.
ಹ್ಮ್
ಆದ್ರೆ ಯಾವ ಸಿಗೋಲ್ವಾಗಿದ್ದು.
ಹ್ಮ್
ಅದಕ್ಕೆ ಇವತ್ತು ಹುಡುಕಿಸಿ ಕೊಡ್ತೇನೆ ಬಾಲ್ಯ ಅಂತ ಬಂದೇನಿ. ಮತ್ತ ನೋಡಿ ಅಣ್ಣ ಒಂದು ಬಾಡಿ ಹೆಂಗೈತಿ, ದಿನ ಜಿಮ್ಮಿಗೆ ಹೋಗ್ಕಾನ, ಐಷಾರಾಮಿ ಜೀವನ ಮಾಡ್ತಾನ.
ಹ್ಮ್
ಮತ್ತ ಇನ್ನ ಏನ್ ಬೇಕು ನಿಂಗೀಗ?
ನೋಡಿದ್ರ ಭಿಕ್ಷೆ ಬಿಡುವಂಗ್ ಕಾಣ್ತಾನ್ರಿ ಇವ. ಇಷ್ಟೆಲ್ಲ ಐತ್ ಅನ್ನೋದ್ ನೀವ್ ಹೇಳಾಕತ್ತೀರ ಅಂದ್ರ ನಾನು ಟ್ರೈ ಮಾಡಿ ನೋಡೇ ಬಿಡ್ತೇನ್ ತಗೋರಿ.
ಟ್ರೈ ಮಾಡೋದು ಜೋರು ಉಂಟ. ಇವತ್ತು ಏನಿಲ್ಲಿದ್ದು ಫಿಕ್ಸ್ ಆಗ್ಬೇಕ ಅವ.
ಏ ಮಾವ, ಇಲ್ಲ ಬಿಡು ಮರ, ಮದ್ವಿದ್ ಮಾತಾಡು ಮೊದ್ಲ.
ಆಯ್ತ್ ತಗೋರಿ, ನನಗ್ ಸಂಜೆ ಮಟ ಟೈಮ್ ಕೊಡ್ರಿ.
ಆ ಮದ್ವಿದೆಲ್ಲ ತಯಾರಿ ಮಾಡಿ ಇಟ್ಟೇವಿ ನಾವು. ಫ್ರಿಜ್ನಾಗ ಹೂವಿನ ಮಾಲಿ ತಂದಿಟ್ಟೇವಿ, ಒಂದು ಗೋಡ ತಂದಿಟ್ಟೇವಿ, ಎಲ್ಲ ಸಾಮಾನು ಅಡ್ಗಿದ್ ರೆಡಿ ಐತಿ. ಲಗ್ನ ಮಂಟಪ ಇವಂದೈತಿ. ಅದ್ರಾಗ ಬಡ ಬಡ ಪಿ ಪಿ ಅನ್ನೋದು.
ಆತ್ ತಗೋರಿ, ನನಗ್ ಸಂಜೆ ಮಟ ಟೈಮ್ ಕೊಡ್ರಿ, ನಾ ಏನ್ ಅನ್ನೋದ್ ಹೇಳ್ತೇನೆ ನಿಮ್ಗ್.
ಸಂಜೆ ಮಠ ಹೇಳ್ತೀಯ ಹೆಂಗಪ್ಪ?
ಹ್ಮ್
ಇಲ್ಲೇ ಕುಂತ್ ಬಿಡಿತು, ನಮಗೂ ಏನ್ ಕೆಲ್ಸ ಇಲ್ಲ.
ಹೆಂಗ ಮಾಡಬೇಡ, ಮತ್ ಮನ್ಯಾಗ ಕೇಳ್ಬೇಕಲ್ಲ.
ಮನಿಗ್ ಹೋಗ್ತೀರಿ ನೀವು?
ಮತ್ ಮನಿಗ್ ಹೋಗ್ಬೇಕ್ ನಾನು.
ಅವ್ರು ಹೋಗಿ ಬರ್ಲಿ, ನಾವು ಕುಂದ್ರು ನಮ್ದೇನ್ ಕೆಲ್ಸ ಇಲ್ಲ.
ಮತ್ ನಾಳೆ ಮಠ ಇಲ್ಲೇ ಕುಂಡ್ರ ಮತ್ ನಂಗ.
ನಾಳೆ ಮಠ ಅಲ್ಲ ಮರ, ಸಂಜೆ ಮಠ ಅಷ್ಟೇ.
ಓ ಅವು ಸಂಜೆಕ್ ಅಂದಾರಲ್ಲ ಇವ್ರು ಅಲ್ಲ, ಮತ್ ನಂಗೆ ಸಂಜೆ ಮಠ
ಒಂದೈತು ಎಕ್ಸ್ಟ್ರಾ. ಅವ್ರ ಹೋಗ್ಲಿ, ಅವ್ರ ಮುಂದ್ ಮಾತಾಡ್ಬಾರ್ದು, ಹೋಗ್ಲಿ ಅವ್ರು.
ಸಂಜೆ ಹ್ಮ್ ಹೆಂಗವ್ವ?
ನಿಮ್ ಸೊಂಟ ಹೋಗೇತೋ ಕಾಲ್ ಹೋಗೈತ್ ಹಂಗಾಕ್ ಗುದ್ದಾಡಾಕತ್ತೀರಿ, ಸೀದಾ ನಿಂದ್ರಿ.
ಇಲ್ಲ ಹಂಗಾರೆ ಸಂಜೆ
ನಿಮ್ ಮನ್ಯಾಗ ಏನ್ ಕೆಲಸ ಬಗ್ಸಿಲ್ಲ ಏನ್ರಿ ಈಗ?
ಇಲ್ಲ, ಇದೊಂದ.
ಹಂಗಂದ್ರ ನೀವ್ ಇಲ್ಲೇ ಕುಂದ್ರಿ, ನಾನ ಮನಿಗ್ ಹೋಗಿ ಸಂಜಿಗ್ ಬಂದ್ ನಿಮಗ್ ಮತ್ತು ಇಲ್ಲೇ ಹೇಳ್ತೇನೆ ನಾನು.
ಹ್ಞೂ
ಹಾ, ಇಲ್ಲೇ ಹೇಳ್ತೇನೆ ತಗೋರಿ ನಾನು.
ಇಲ್ಲೇ ಹೇಳ್ತಿ, ನಾವು ಇಲ್ಲೇ ಇರೋಣ.
ಹಾ, ಇಲ್ಲೇ ಇರ್ರಿ ನೀವು.
ಹ್ಞೂ ಆಯ್ತು ಹಂಗಾರೆ ಒಟ್ಟು ಸಂಜೆಗೆ ನಮ್ಗೆ ಏನಂತ ಫಿಕ್ಸ್ ಆವು.
ಹಾ
ಇವತ್ತು ಬೋಳಿ ಮಕ್ಕ ಬಿಡುದು ಬೇಡ. ಇವ್ ನಾವ್ನವ ಇದ ಪಾರ್ಕ್ ಒಳಗ್ ಬಂದಾನಂತ.
ಹಾ
ಇವತ್ತು ನಾವು ಹುಡ್ಕ್ಯಾಡಿ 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 ಹೊಡೋಣ. ನೀವ್ ಒಂದ್ ಕಡೆ ಹುಡುಕ್, ನಾವ್ ಒಂದ್ ಕಡೆ ಹುಡುಕ್ತೇನೆ ಇವತ್ತು. ಯಾಕಂದ್ರ ನನಗ್ ರೊಕ್ಕದ ಬಾಳ ಅರ್ಜೆಂಟ್ ಐತ್ ದೋಸ್ತ.
ಹಾ
ಏನ ಅವ್ನು ಇವತ್ತು ಬಿಡುದ್ ಬೇಡ ಅವಂಗ. ಇದ್ ಬೇಕಂದ್ರ ಇದ್ದ ಆಟೋ ಒಳಗ್ ಹಾಕೊಂಡ್ ಹೋಗೋಣ ಅವಂಗ. ಈ ಆಟೋ ಒಳಗ್ ಹಾಕೊಂಡು ತುರ್ಕ್ಯಾಡಿ ತುರ್ಕ್ಯಾಡಿ ಹೊಡೋಣ ಅಲ್ಲೇ ಹಿಂದೊಗಡೆ ಹೋಗಿ.
ನೀನು ನೋಡಿ ಅವಂಗ ಬಂದಿದ್ರಿ ಪಾರ್ಕ್ನಾಗ.
ನೋಡಲ್ಲಿ ತರಲ್ ಸೊಳೆ ಮಗನ ನೋಡೇನಿ, ನೋಡಿ ಮ್ಯಾಗ ಹೇಳಾಕತ್ತೇನೆ. ನೀ ನಗಬೇಡ ಚೋರಿ ಮಗನ.
ಯಾವ ಯಾವ ಯಾವಾಗ ನೋಡಿ ಯಾವಾಗ ನೋಡಿ
ನಕ್ಕ ನಕ್ಕ ಅಂದ್ರ ನೋಡು ನಗ್ಸವ್ರ ಕಾಡು ಕಡಿಮೆ ಆಗ್ಬಿಡ್ತಾರ. ಹಾ ಇವತ್ತು ಅವನ ಹೋಗೇ ಬಿಡೋಣ.
ಟಿಕೆಟ್ ಟಿಕೆಟ್ ಟಿಕೆಟ್
ಇವ ಮಬ್ಬ ಹಡ್ಸಿ ಮಗನ ಟಿಕೆಟ್ ತಗೋಬೇಕ
ಮೇಡಮ್, ಆ ಟಿಕೆಟ್ ಕೊಡ್ರಿ. ಓಕೆ,
ಏನಂತ
ಆಮೇಲೆ ಕೊಡಂದ್ರ ನನಗ ಅವ್ರು ನನ್ನ ಮಕಕ್ಕೆ ನೋಡಿ.
ಆಮೇಲೆ? ಅಯ್ಯೋ ನಿನ್ನ ಅವನ ನಿನ್ನ ನಿನ್ನ ಒದ್ದೆ ಅಂದ್ರ ಮಗನ ಅಲ್ಲೇ ಕೆರೆಗೆ ಹೋಗಿ ಬೀಳ್ತಿ. ಸಾಧನ ಕೆರೆ ಯಾಕಂತಾರೆ ಇದನ್ನ?
ಮೊದಲ ಕೊಟ್ಟಿದ್ದೈತಲ್ಲ ಎರಡ್ ನೂರು ರೂಪಾಯಿ
ಗೊತ್ತೈತಿಲ್ಲ ನಡಿ ಮಬ್ಬ ಹಡ್ಸಿ ಮಗ ಅದೆಲ್ಲ ಬಿಡ, ಮೊದ್ಲ ಸೋಳ ಮಗ ಹುಡುಕು ನಡಿ.
ನೋಡಿ. ಹಂಗಂದ್ರ ಎಲ್ಲಿ ಸಿಗ್ತಾನಂತ ನೀ ಇಚ್ಚಿ ಸೈಡ್ ಹೋಗ, ನಾ ಹಿಂಗ್ ಹೋಗ್ತೀನಿ.
ಇಲ್ಲಾಂದ್ರ ಅವನವನು ಕೆರೆಗ ಹೊಕ್ಕೊಲಿ, ನೀ ಒಳಗ ನೀರಾಗ ಹೊಕ್ಕೊನಿ. ಏನ ನಾ ಹೊರಗೆಲ್ಲ ಹುಡುಕಾಡ್ತಿರ್ತೀನಿ, ನೀರಾಗ ಒಳಗ್ ಹುಡುಕ್ನಿ. ಏನ ನೀ ನಗಬ್ಯಾಡ್ಲಿಯಪ್ಪ, ನಕ್ಕಂದ್ರ ಅವನವ್ನು ನನಗೆ ಮೈ ಚುಟು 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 ಅಂತಿದ್ದೆ.
ಆಡ್ಕೊಂಡ್ ಮ್ಯಾಗ ಬರ್ತೇನೆ.
ಮಳೆಗಾಲ ಐತು ತಣ್ಣ ಒಂದ್ ಹತ್ತಾಗತ್ತೈತಿ.
ಅಣ್ಣ ಅಳ್ಬೇಡ ಬಿಡಪ್ಪ, ನನಗೆ ಹೇಳ್ಬೇಡ ಹಂಗೀಗ.
ಏನಿದ ಇವನು ನಾಳೆ?
ಕೇಳಿ ಕೇಳಿ ನಮ್ಮ ಮಾತು ಅವನ ಮಂಗ ಕುಂತಾನ.
ಏ ಮಂಗ್ಯನ ಮಕದವನ ಅದನ್ನ ಬಿಡು, ಇಟ್ಟು ಮಕ ಅದಾವ ಇದ್ರ ಅವನು ಹಳ ಹೋದಂದ ಆ ಸೊಳೆ ಮಗನ ಮಕ ಇದ್ರ ಒಳಗೆ ಎಲ್ಲಾರ ಮತ್ ನಾಟಕ ಮಾಡ್ಕೊಂಡು ಅಡ್ಕೊಂಡ್ ಕುಂತಿರ್ಬೇಕು ನೋಡ್ಲಿ. ಮೊದ್ಲ ಚಕ್ಕರ ಮಾಡ್ಲಿ, ಒಳಗ ಹೋಗಿ ಚೆಕ್ ಮಾಡೋನೇನ? ಏ ಬ್ಯಾಡ ಅದೆಲ್ಲ ಬಿಡ. ನೀನು ಅದ್ರೊಳಗ ಹೊಕ್ಕೊಂಡಿ ಅಲ್ಲೇ ಇರದ ಬರೀ ಅಟ್ಟ ನೋಡ.
ಅವ ಅವನಂಗ ಅವನಂಗ ಕಂಡಾತನಲ್ಲ
ಅಲ್ಲ ತಗೋ, ಅಲ್ಲ ನಾಗೇನೋ ಅಂತ ನನ್ ನಿನಗ ಕಣ್ಣ ಕಾಣಕತ್ತೈತಲ್ಲಿ ಎಬ್ರ ಸೊಳ ಮಗನ.
ಆ ಮ್ಯಾಗಿನ ಅವನ ಮ್ಯಾಗಿನ ಅವ್ನ ಅವನಂಗ ಕಂಡಾತನಲ್ಲ.
ಅವನಂಗ ಅವನ ಹಡ ಹೋದಂತ ಮಗನ. ನೀನ್ ಆಕಾರ ನೋಡಿದ್ರ ನನಗ ವಿಚಿತ್ರ ಅನ್ಸಾಕತೈತಿ. ನೀನ ಕಲಿ ಅದ, ನೀನದ ಲಕ್ಷ ಕೊಟ್ಟು ನೋಡ, ಲಕ್ಷ ಕೊಟ್ಟು ನೋಡ ಒಂದ್ಸಲ ನೀನಾದ.
ನಾನು ನಾನು ಅವ್ನ
ಹಾ ಹಾ ಮಗ ಬರತ್ತಾನ ನಡಿ ಹೋಗ್. ಬಿಡುದ ಬಾಡ ಅವನು ಮುಕ್ಕಳಾಗ ಬದ್ನಿಕಾಯಿ ತುರಿಕ ಕಚ್ಚ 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 ಕಚ್ಚ
ಹಿಂಗ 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 ಹಂಗಲ್ಲ ಹಂಗಲ್ಲ.
ಮಗನ್ ಮಾಡಿ.
ನೀವು ಉದ್ದ ಬಿಡು ನೀವು ಅಂತ ಹೊಡ್ದು
ಏ ನೀ ಹೆಂಗ್ ಮಾಡಿದ ಸಾಲ ಅದ?
ಒಂದು ಹುಡುಗಿಯಿಂದ ಬಿದ್ದು ಬಿಟ್ಟಿದ್ದೆಲ್ಲಪ್ಪ, ಆಕಿಯಿಂದ ಬಿದ್ದು ಎಲ್ಲ ಸತ್ಯಾನಾಶ ಆಗ್ಬಿಟ್ಟಿಲ್ಲಪ್ಪ. ಮನ್ಯಾಗ ಇದ್ದಿದ್ದು ಎಲ್ಲ ಮಾರ್ಕೊಂಡು ಕೇಸಿ ಸಾಲ ಮಾಡ್ಕೊಂಡು ಒಬ್ಬರಂಗೆ ಸಾಲ ಆಗ್ಬಿಟ್ಟೈತ್ಲಪ್ಪ. ಒಬ್ಬ ಅಂತೂ ಗಂಟೆ ಬಿದ್ದಾನ ಸಾಲಕ್ಕೆ ಬೇಕಂತೇಳಿ ಬರ್ತಾನೀಗ ಅವ.
ಎಲ್ಲದ ನಾವ?
ಬರ್ತಾನ ಅನ್ನೋ ಸಂಬಂಧ ಬಂದು ಪಾರ್ಕ್ ಒಳಗೆ ಕುಂತೇನೆ ನಾ ಈಗ.
ಏನು ಹೆದರಬೇಡ ಸುಮ್ಮನೆ.
ನೋಡ, ಹುಡ್ಕ್ಯಾಡತ್ತಿರ್ಬೇಕು, ಮುಂಜಾನೆ ಹುಡ್ಕ್ಯಾಡತ್ತಾರ ಅವ್ರು ನನ್ನ.
ನನ್ನ ಕಡೆ ಇದ್ರೆ ಕೊಡ್ತೀನಿ ದೋಸ್ತನ.
ದೋಸ್ತ ಬರ್ಬೋದು ದೋಸ್ತಿಗಳು.
ಸಿಕ್ಕ ಅಂದ್ರ
ಇವ್ರ ಅಲ್ಲಿ
ಏ ಹೌದು ದೋಸ್ತ.
ಅವು ಸಿಕ್ಕಿಲ್ಲ ಅವ ಎಲ್ಲ ಇದ ಪಾರ್ಕ್ನಾಗ ಕೂತಾನ ನೋಡು.
ಏನ್ ಹೇಳ ಇವನವನು ಮತ್ತೆ ನೋಡದ ನಾ ಸಿಕ್ಕಂದ್ರ ದೋಸ್ತ ಸಿಕ್ಕೇ ಬಿಡ್ತೇನೆ ಇವತ್ತು. ಇವನು ಅವನು ಮ್ಯಾಗಿಂತ್ರ ಹಾಕಿ ತಳಗಿಂತ್ರ ಬಸ್ ಅಂತ ತೆಗಿತಾನೆ ಇವತ್ತ. ಏನ
ನಾ ಬಂದೂಕ್ ಅದಕ್ಕೆ ತಂದೀನಿ, ಇನ್ ತಲೆ ಮ್ಯಾಗಿಟ್ಟು ಕಚ್ಚ ಕಚ್ಚ ಕಚ್ಚ
ಹ್ಮ್ ತಲೆ ಮ್ಯಾಗ ಅವ್ನು ಅವನ ಹಡ ನಾ ಅಂತೂ ಕಟ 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 ಹೊಡೆದು ನೋಡು ನೀ ಬೇಕಂದ್ರ. ಹ್ಮ್
ನಾವೇ ಮಾಡ್ತೇವೆ ಮಕ್ಕ ಪಕ್ಕ
ಅವನ ಹಡ ಒಂದೊಂದು ಐತಿ ಅಂತ ನಾ ಇದು ಸರಿ ಇಲ್ಲ ನೋಡೋಣ ಅಲ್ಲೇ ನೋಡೋಣ, ಕರೆಂಟ್ ಚೆಕ್ ಮಾಡೋಣ ತಡಿ ದೋಸ್ತ. ಫುಲ್ ಕರೆಂಟ್ ಐತಿ, ಫುಲ್ ಐತಿ. ಏ ಮಗನ ಅವನ ಇವ ನಾಟಕ ಮಾಡಂದ್ರ ಮಗನ ಹೇಳ ಗೊತ್ತೈತಿ ನನಗ.
ಅಣ್ಣ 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 ಅಣ್ಣ
ಆವಾಗಿಂತ ನಾ ಬರೀ ಚೆಕ್ ಮಾಡಿದೆ, ನೀ ಯಾವತ್ತು ಹೇಳ್ತಿ, ಈಗ ಹೇಳ್ತಿ, ಆಮೇಲೆ ಹೇಳ್ತಿ, ಈಗ ಹೇಳ್ತಿ, ಆಮೇಲೆ ಅಂತ ನಮ್ಗ ನಾಟಕ ಮಾಡಾಕತ್ತಿ ಮಗನ.
ಏ ಇಲ್ಲ ಅಣ್ಣ, ಇನ್ನೊಂದು ತಾಸು ಬಿಟ್ಟು ಕೊಡ್ತೇನೆ ಅಣ್ಣ. ಅಣ್ಣ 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 ಏ ಅಣ್ಣ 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 ಇನ್ನೊಂದು ತಾಸು ಬಿಟ್ಟು ಕೊಡ್ತೇನೆ ಅಣ್ಣ, ಇನ್ನೊಂದು ತಾಸು ಬಿಟ್ಟು ಕೊಡ್ತೇನೆ ಅಣ್ಣ.
ಕೂಡ್ರ ತಗೊಂಡ ಗಚ್ಚ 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 ಹಾಕ್ತೇನೆ. ತಗಿಲೆ ಬಂದೂಕ ಅವನು ಒಂದು ಬೇಡ ಬೇಡ ಸರಿ ಇಲ್ಲ, ತಗಿಲಿ ಬಂದೂಕ್ ತಗಿಲ.
ಏ ಅಣ್ಣ ಅಣ್ಣ ಇನ್ನೊಂದು ತಾಸು ಬಿಟ್ಟು ಕೊಡ್ತೇನೆ ಅಣ್ಣ. ಇನ್ನೂ ಅಣ್ಣ ಇನ್ನೂ ಒಂದೇ ತಾಸು ಅಣ್ಣ. ಅಣ್ಣ ಅಣ್ಣ ಇನ್ನೂ ಒಂದೇ ತಾಸು ಅಣ್ಣ, ಒಂದೇ ತಾಸು ಅಣ್ಣ, ಒಂದೇ ತಾಸು ಅಣ್ಣ.
ಹಾ ಒಂದ್ ತಾಸು ಮಾಡ್ತೀಯ ಮಗನ? ಹಾ ಅವನ ನೋಡಿದ ಪರ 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 ಹರ್ದೈತಿ ಒಳಗ್ ಚಡ್ಡಿ ಸತ್ಯಾಗ ಇಲ್ಲ ನನ್ನ ಕಡೆ.
ಇನ್ನೂ ಒಂದೇ ತಾಸು ಕೊಡೋಣ ಟೈಮ್, ಇನ್ನೂ ಬರೀ ಒಂದೇ ತಾಸು ಕೊಡೋಣ ಟೈಮ್.
ನಾ ರೊಕ್ಕ ಒಳಗ್ ಕಳ್ಸಾಗತ್ತಿ ಮಗನ.
ಏ ಇಲ್ಲ ಅಣ್ಣ, ಇನ್ನೂ ಒಂದೇ ತಾಸು ಕೊಡೋಣ ಟೈಮ್.
ಹಾ ನಾ
ಇಲ್ಲ ಅಣ್ಣ, ಇನ್ನೂ ಒಂದೇ ತಾಸು ಕೊಡೋಣ ಟೈಮ್.
ಇನ್ನೊಂದ್ ಹೊಡಿಲಿ.
ನೋಡಿ
ಅಯ್ಯೋ ಅಣ್ಣ, ಇನ್ನೂ ಒಂದೇ ತಾಸು ಕೊಡೋಣ ಅಣ್ಣ, ಇನ್ನೂ ಒಂದೇ ತಾಸು ಕೊಡೋಣ.
ಹಾ ಒಂದ್ ತಾಸ ಒಂದ್ ತಾಸು ಮಗನ, ಒಂದ್ ತಾಸು ಒಳಗ ಉಕ್ಕಿ ಬಂದೈತಿ ಈಗ ಒಯ್ಯಾಕ ಒಳಗ್ ಚಡ್ಡಿ ಇಲ್ಲ.
ಹಾಂ ಅಣ್ಣ, ಹಾಂ ಅಣ್ಣ, ಹಾಂ ಹಾಂ ಅಣ್ಣ,
ನೀ ರೊಕ್ಕ ಕೊಟ್ಟಂದ್ರ ಪಟಕ್ ನಾ ಹೋಗಿ ಹೆಂಗಾದ್ರೂ ಈಗ ಶ್ರಾವಣ ಬಂದೈತಿ ದೋಸ್ತ. ಹಾ ತೊಗೊಂಡು ಬರ್ತೇನೆ ನಾನು.
ಹಾಂ ಅಣ್ಣ, ಹಾಂ
ಮಗನ ಒಂದ್ ತಾಸು ರೊಕ್ಕ ಬೇಕಾ ಬೇಕು ನಂಗೆ.
ಏ ಕೊಡ್ತೇನೆ
ಹಿಡ್ಕೊಲ್ಲಿ ಅವಂಗ ನಡಿ. ಹಗರ್ಲೆ ಹಗರ್ಲೆ ಸಣ್ಣ ಹರ್ದೈತ ಅವ್ನ ಮೊದ್ಲ ತೂತ್ ತೂತ್ ಬಿದ್ದಾವ್ ನೋಡಲ್ಲಿ.
ಅಣ್ಣ. ತೂತು ಬಿದ್ದದ
ನೋಡಿ ನಿಂತಾನು.
ಅವನ್ ಸಲಗೆ ಬೋಸಿಡಿ ಮಗನ ಸಲ ನಮ್ದೆಲ್ಲ ಮರ್ಯಾದೆ ಹೋಕೈತಿ. ತಗೊಂಡ್ ನಡಿ
ಅಣ್ಣ. ಅಣ್ಣ ಅಣ್ಣ ಬೀಳಣ್ಣ ಅಣ್ಣ, ಬೀಳ್ರಣ್ಣ ಅಣ್ಣ, ಕೊಡ್ತೇನೆ ಅಣ್ಣ, ಕೊಡ್ತೇನಣ್ಣ ಅಣ್ಣ.
ಮಗನ. ಇವತ್ತೇನ್ರ ಕೊಡ್ಲಿಕ್ಕಂದ್ರ ಅವ್ನವ್ನ ಇದ ಸಾಧನ ಕೆರ್ಯಾಗ ಇದ ನೀರಾಗಿ ನಿನಗ ಮುಣಿಸಿ ಖಲಾಸ ಮಾಡ್ತೇನೆ ನಿನಗ.
ಏ ಅಣ್ಣ ಕೊಡ್ತೇನಣ್ಣ, ಒಂದು ತಾಸು ಅಣ್ಣ. ಅಣ್ಣ ಏ ಅಣ್ಣ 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 ಒಂದೇ ತಾಸು ಅಣ್ಣ. ಎರಡು ಎರಡು ಕಿಲೋಮೀಟ್ರ್ ಆತಣ್ಣ ನೀವು ಅಡ್ಡ ಕರ್ಕೊಂಬರಾಕತ್ತ. ಸ್ವಲ್ಪ ಕುಂದ್ರಿಸ್ರ ಕುಂದ್ರಿಸ್ರ ಒಂದು ಐದು ನಿಮಿಷ,
ಓ ಅಣ್ಣ
ಓ ಎಲ್ಲಿ
ಒಂದು ಐದು ನಿಮಿಷ ಕುಂದ್ರಿಸ್ಯಾರ ಕುಂದ್ರಿಸಿ. ನಿಮ್ ರೊಕ್ಕ ಕೊಡುದು ಕೊಡುದ ಕೊಡ್ತೇನೆ ನಾನು ನಿಮ್ ರೊಕ್ಕ. ನನ್ನ ಲವರ್ ಬರಾತಿದ್ಲು, ಮತ್ತೆ ನೀವು ಬೇಡ ಅನ್ನತ್ತೀರಿ. ನಂಗೆ ಒಂದ್ ಎರಡು ನಿಮಿಷ ಕುಂದ್ರಾಕಾರ ಟೈಮ್ ಕೊಡ್ರಿ.
ಕುಂದ್ರಾವ ಕುಂದ್ರಾವ ಕುಂದ್ರಲ್ಲ ಮಗ.
ಹಾ ಅಣ್ಣ, ಹಾ ರೀ.
ದೋಸ್ತ ನೀನು ಬಗಲಾಗ ಕುಂದ್ರ. ತೋ ಇದು ಬಂದೂಕ ಇಲ್ಲಿಂತ್ರ ಜಿಗದಂದ್ರ ಹರ್ಸಿ ಬಿಡು, ಗೊತ್ತಾತ? ಅದ್ರೊಳಗೆ ಎಡ್ಡ ಎರಡು ಗುಂಡದ ಮಗನ. ಹಾ ಒಂದ್ ಮಾತು ಹೇಳ್ತೇನೆ ಬಾಯ್ಲೆ. ಹಾ ನಾ ಈಗ ಸ್ವಲ್ಪ ನೋಡಿಲ್ಲ ಇದಕ್ಕೆ ಹೋಗಿ ಬರ್ತೇನೆ ಅಷ್ಟು ಮಟ. ಹಾ ನಿಮ್ ಸಂಭಾಳ್ಸ್ಕೊ ಸ್ವಲ್ಪ.
ಅಯ್ಯೋ ಮೋಜನಿಗ ಬುಲೆಟ್ ಬುಲೆಟ್ ಇಲ್ಲ ಇದ್ರೊಳಗ. ತಡಿ, ಬುಲೆಟ್ ಇಸ್ಕೊಂಡ್ ಬರ್ತೀನಿ. ಇಲ್ಲೇ ಕುಂದರ್, ಓಡಕ್ ಬೇಡ ಮತ್ತ.
ಇಲ್ಲೇ ಕುಂದ್ರಣ್ಣ. ಹಾಂ ಹಾಂ, ಆಯ್ತಣ್ಣ, ಆಯ್ತು.
ಇಲ್ಲೇ ಕುಂದರ.
ಮಕ್ಕಳು ಇಲ್ಲಿವ್ರ ಈಗ ಪಾರಾಗೋದು ಭಾಳ ಚಲೋ ಇದೆ. ಮತ್ತು ಅವ್ರು ಬಂದ್ರೆ ಚಾನ್ಸ್ ಸಿಗೋದಿಲ್ಲ, ಓಡೋಗ್ಬಿಡೋಣ.
ಇದು
Hello
Hello
welcome to our new YouTube channel Bindass Hudugaru. Video ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡಿ.
ಶೇರ್ ಮಾಡಿ.
ಇದಕ್ಕಿಂತ ಒಳ್ಳೆ ಒಳ್ಳೆ ಕಾಮಿಡಿ ವಿಡಿಯೋಸ್ ನಾವು ನಿಮಗೆ ಕೊಡ್ತಾ ಇರ್ತೀವಿ.
ಚಲೋ ಚಲೋ.
Thank you.